ಜನ ಸುಸಜ್ಜಿತವಾಗಿದೆ. ಈ ಎಲ್ಲ ವಿಚಾರಗಳನ್ನು ಜನರ ಮನಸ್ಸಿಗೆ ಮುಟ್ಟಿಸುವಂಥ ಜವಾಬ್ದಾರಿ ಇಲ್ಲಿ ಇದ್ದಂಥ ನಮ್ಮ ಮೇಲೆ ಹಾಗೂ ತಾಯಂದರ ಮೇಲೆ ಐತಿ. ಪ್ರತಿ ಬಾಗಿಲ ತೆಗೆದು ಮನೆಯಲ್ಲಿ ಮನೆ ಎದುರಿಗೆ ಹೋಗಿ ಅವ್ರಿಗೆ ಕುಂತು ಅವ್ರಿಗೆ ಕನ್ವಿನ್ಸ್ ಮಾಡಿ ಅವ್ರನ್ನ ಒಪ್ಪಿಸುವಂಥ ಜವಾಬ್ದಾರಿ ಇವತ್ತು ನಿಮ್ಮ ಮುಂದೆ ಇದೆ. ಇದಾಗಲೇ ಅನೇಕ ಮುಖಂಡರುಗಳು ಅನೇಕ ಬಗೆಯ ವಿಚಾರಗಳನ್ನು ಹೇಳಿದಂಥ ಸಂದರ್ಭದಲ್ಲಿ ಕೇಂದ್ರದಲ್ಲಿರುವಂಥ ನಮ್ಮ ಮುಖಂಡರು ಒಂದೇ ಒಂದು ಮಾತನ್ನು ವಿಚಾರ, ನಾವೆಲ್ಲರೂ ಸಹಿತ ಎದೆ ತಟ್ಟುಕೊಂಡು ಹೇಳೋದು, ಸಂವಿಧಾನ ಬಹುತೇಕ ವಿಶೇಷವಾದಂಥ ಸಂವಿಧಾನ ಈ ದೇಶಕ್ಕೆ ಐತೆ ಅಂತ. ಸಂವಿಧಾನ ನಮ್ಮನ್ನು ಏನು ಕೊಟ್ಟು ಏನು ಬಿಟ್ಟು ಅನ್ನೋದಕ್ಕಿಂತ ಸಂವಿಧಾನ ಕೊಟ್ಟಂಥ ಒಂದು ಪವಿತ್ರವಾದಂಥ ಹಕ್ಕು ಅಂದ್ರೆ ಮತದಾನದ ಹಕ್ಕು. 5 ವರ್ಷದ ಪೂರ್ತಿಕ ಒಬ್ಬ ಚುನಾಯಿತ ಪ್ರತಿನಿಧಿ ನಾವು ಎದುರಿಸ್ತೀವಿ, ನಾವು ನೇಮಿಸ್ತೇವೆ. ನೇಮಿಸಿದಂಥ ಪ್ರತಿನಿಧಿ ಯೋಗ್ಯವಾದಂಥ ಕೆಲಸವನ್ನು ಮಾಡಿದ್ನೋ ಇಲ್ಲೋ ಅನ್ನೋದನ್ನು ವೀಕ್ಷಣೆ ಮಾಡುವುದು ಚುನಾವಣೆ ಸಂದರ್ಭ. ಅಂಥ ಒಂದು ವಿಶೇಷವಾದಂಥ ಪವಿತ್ರವಾದಂಥ ಹಕ್ಕು ಇವತ್ತು ಸಂವಿಧಾನ ನಮ್ಗೆ ಕೊಟ್ಟಿದೆ. ಇವತ್ತು ಆ ಸಂವಿಧಾನವನ್ನು ತಿರುಚುವಂಥ ವಿಶೇಷವಾದಂಥ ಸಂದರ್ಭ ಇವತ್ತು ನಮ್ಮ ಮುಂದಿದೆ ಅನ್ನುವಂಥ ವಿಚಾರವನ್ನು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹೇಳಿದರು. ಎಂತಿಂಥ ಒಬ್ಬ ಸಾಮಾನ್ಯ ಮನುಷ್ಯನ ಜೊತೆಗೆ ಇವತ್ತ ದೇಶದ ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಕನಸು ನನಸು ಮಾಡುವಂಥ ಪವಿತ್ರವಾದಂಥ ಹಕ್ಕು ಆ ಸಂವಿಧಾನದಲ್ಲಿ ಐತೆ. ಆ ಸಂವಿಧಾನವನ್ನು ಬಳಕೆ ಮಾಡಬೇಕು. ಅದಕ್ಕೆ ಇನ್ನೊಂದು ಮಾತನ್ನು ಅವ್ರು ಹೇಳಕತ್ತಾರ, ಬಹುತೇಕ ಇದರಲ್ಲಿ ನೀವೇನಾದರೂ ಎಡವಿದ್ದಾದ್ರೆ ಈ ನಾವು ಎದುರಿಸುತ್ತಿರುವಂಥ ಚುನಾವಣೆಯೇ ಎಲ್ಲಿ ಕೊನೆಯ ಚುನಾವಣೆ ಆಗ್ತದೆ, ಮುಂದೆ ಇಂಥ ಚುನಾವಣೆಗಳನ್ನು ನಾವು ಎದುರಿಸ್ತೀವೋ ಇಲ್ಲೋ, ಇಂಥ ಅನೇಕ ಹಲವಾರು ವಿಚಾರಗಳು ಇವತ್ತ ದೇಶದ ಮುಂದೆ ಇದೆ. ದೇಶದ ತಮ್ಮಂಥ ಪವಿತ್ರವಾದಂಥ ಕೈಯಲ್ಲಿ ಈ ದೇಶದ ಭವಿಷ್ಯವನ್ನು ಬರೆಯುವಂಥ ಹಕ್ಕು ಇವತ್ತು ನಿಮ್ಮ ಮುಂದಿದೆ. ಆ ದಶೆಯಲ್ಲಿ ನಾವೆಲ್ಲರೂ ಸಹಿತ ಆಲೋಚನೆ ಮಾಡುವುದು, ಇವತ್ತ ನಾವೆಲ್ಲರೂ ಸಹಿತ ಆ ಸಂವಿಧಾನಕ್ಕೆ ಗೌರವ ಕೊಡಬೇಕು ಅಂತಂದ್ರೆ ಮತದಾನದ ಹಕ್ಕು ಅನ್ನೋದು ನಮಗೆ ಕಾಯಮಾಗಿ ಉಳಿಬೇಕು. ಈಗ ಮತದಾರರ ಪ್ರಭು ಅಂತ ಹೇಳಿ ನಾವೆಲ್ಲರೂ ಸಹಿತ ಮತದಾರ ಅನ್ನಂಗಿಲ್ಲ, ನಾವು ಮತದಾರ ಪ್ರಭುಗಳೇ ಅಂತ ಅಂತಂತಾರೆ. ಇವತ್ತು ಚುನಾಯಿತ ಪ್ರತಿನಿಧಿನೇ ಪ್ರಭು ಅಲ್ಲ, ಆ ಚುನಾಯಿತ ಪ್ರತಿನಿಧಿಯನ್ನು ಆರಿಸುವಂಥ ಹಕ್ಕನ್ನು ಪಡೆದಂಥ ನೀವೇ ಇವತ್ತು ಪ್ರಭುಗಳು ಅನ್ನುವಂಥ ಭಾವನೆಯಿಂದ ಇಷ್ಟೆಲ್ಲ ವಿಚಾರಗಳನ್ನು ನಾವು ಇಷ್ಟು ದಿವಸದಿಂದ ಹೇಳಿದ್ದೀವಿ. ಈ ಎಲ್ಲ ವಿಚಾರಗಳು ಉಳಿಬೇಕು.
ಸಿದ್ಧಾಂತಗಳೇನು, ಯಾವ ರೀತಿ ಕಾಂಗ್ರೆಸ್ ಪಕ್ಷ ನಮಗೆ ಸಹಕಾರ ಇದೆ, ಬಿಜೆಪಿಯವರು ಏನು ಮಾಡಿದ್ರು ಅನ್ನೋದನ್ನ ಬಹಳ ವಿವರವಾಗಿ ಹೇಳಿದ್ರು. ಬಿಜೆಪಿಯವರನ್ನ ತಾವು ದಯವಿಟ್ಟು ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ತಾವು ದಯವಿಟ್ಟು ಕೇಳಬೇಕು ಅಂತ ಏನಂತ ಹೇಳಿದ್ರೆ, ತಾವು ಹೋದ ಸಲ ಚುನಾವಣೆಗೆ ನಿಂತಾಗ, ಹೋದ ಸಲ ಚುನಾವಣೆ ಪ್ರಚಾರ.
ಪ್ರಚಾರಕ್ಕೆ ಬಂದಾಗ ನಮ್ಮ ಅಕೌಂಟಿಗೆ 15 ಲಕ್ಷ ರೂಪಾಯಿಯನ್ನ ಹಾಕ್ತೀವಿ ಅಂತ ಹೇಳಿದ್ರು ಅವರು. ಈಗೇನಾದ್ರೂ 15 ಲಕ್ಷ ರೂಪಾಯಿ ಬಂತ ಏನು ಅನ್ನೋದನ್ನ ತಾವು ಕೇಳಬೇಕು ಅಂತ ಹೇಳಿ ಬಂಧುಗಳಲ್ಲಿ ನಾನು ವಿನಂತಿ ಮಾಡ್ಕೊಂತೇನೆ. ಏನಂತ ಹೇಳಿದ್ರೆ, ಯಾವಾಗ ಯಾವಾಗ ಚುನಾವಣೆ ಬರ್ತೈತಿ ಆವಾಗ ಆವಾಗ ಬಿಜೆಪಿಯವರು ಸುಳ್ಳು ಆಶ್ವಾಸನೆಯನ್ನ ಕೊಡ್ತಾ ಹೋಗ್ತಾ ಇದ್ದಾರೆ ಬಂಧುಗಳೇ. ಸುಳ್ಳು ಆಶ್ವಾಸನೆ ಜೊತೆಗೆ ಜನಗಳನ್ನ ಒಂದು ರೀತಿ ತಪ್ಪು ದಾರಿಗೆ ಎಳಿತಾ ಇದ್ದಾರೆ ಅವರು. ತಮ್ಮ ಚುನಾವಣೆ ಬಂದಾಗ ಒಂದು ರೀತಿ ಹೇಳೋದು, ಯುವಕರು ಜಾಸ್ತಿ ಜನ ಇಲ್ಲಿದ್ದೀರಿ, ಯುವಕರೇ ಜಾಸ್ತಿ ಇರೋದ್ರಿಂದ ಯುವಕರಿಗೆ ಹೋದ ಚುನಾವಣೆಯಲ್ಲಿ ಹೇಳಿದ್ರು, ಒಂದು ವರ್ಷಕ್ಕೆ 2 ಕೋಟಿ ಉದ್ಯೋಗಗಳನ್ನ ಕೊಡ್ತೀವಿ ಅಂತ ಹೇಳಿ. ಇಲ್ಲಿ ಬಂದಂತ ಸಹೋದರನ್ನ ಕೇಳ್ತೀನಿ, ಯಾರ್ಯಾರು ಒಬ್ಬರಿಗೆ ಉದ್ಯೋಗಗಳು ಕೊಟ್ರ ಅನ್ನೋದನ್ನ ತಾವು ನೋಡ್ಬೇಕು. ಅದಕ್ಕೆ ಬಿಜೆಪಿಯವರಿಗೆ ತಕ್ಕ ಪಾಠ ಕಲಿಸೋದ್ರ ಜೊತೆಗೇನೆ ಬಿಜೆಪಿಯವರ ಅಜೆಂಡಾ ಏನಂತ ಹೇಳಿದ್ರೆ, ನಾವೆಲ್ಲರೂ ಸಮನಾಗಿ ಬಾಳೋದು ಅವ್ರಿಗೆ ಇಷ್ಟ ಇಲ್ಲ. ಯಾಕಂತ ಹೇಳಿದ್ರೆ ಅವರು ಜಾತಿ ಜಾತಿ ನಡುವೆ ಅವರು ಒಂದು ಜಗಳ ಹಚ್ಚೋದು ಅಥವಾ ಅವರವರಲ್ಲಿ ಮನಸ್ಸಿನಲ್ಲಿ ವೈರತ್ವ ಮೂಡಿಸೋದೇ ಅವರ ಒಂದು ಕೆಲಸ ಆಗೈತಿ. ಆ ಒಂದು ಕೆಲಸದ ಸಂಬಂಧನ ಅವರ ಒಂದು ವಿಚಾರದಿಂದಲೇ ಸಂವಿಧಾನವನ್ನ ನಾವು ತಿದ್ದುತ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಂಧುಗಳೇ, ಇದನ್ನೆಲ್ಲ ವಿಚಾರವನ್ನ ತಾವು ಮಾಡಬೇಕು.